ಕ್ರಿಕೆಟ್ಗೆ ವಿದಾಯ ಹೇಳಿದ ಸ್ಟಾರ್ ಆಟಗಾರ Piyush Chawla ಅವರು ಕ್ರಿಕೆಟ್ಗೆ ವಿದಾಯ ಕೊಟ್ಟಿದ್ದಾರೆ. ನಾನು ಇನ್ನು ಮುಂದೆ ಕ್ರಿಕೆಟ್ ಆಡೋದಿಲ್ಲ, ಎಲ್ಲ ಮಾದರಿಯ ಕ್ರಿಕೆಟ್ಗೆ ಗುಡ್ ಬೈ, IPLಗೂ ಕೂಡ ಬಾಯ್ ಬಾಯ್ ಹೇಳಿದ್ದಾರೆ. Thank you Piyush Chawla. Piyush Chawla super ಆದಂಥ ಸ್ಪಿನ್ನರ್ ಅಂತ ಹೇಳ್ಬೋದು. ಚಾವ್ಲಾ ಬಗ್ಗೆ ಹೇಳೋದಾದರೆ ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ. 2011 ವರ್ಲ್ಡ್ ಕಪ್ ವಿನ್ನಿಂಗ್ ಟೀಮಲ್ಲಿ ಚಾವ್ಲಾ ಕೂಡ ಇದ್ದರು, ಒಳ್ಳೆ ಬೌಲಿಂಗು ಕೂಡ ಮಾಡಿದ್ರು. IPL ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಇವರ ಕೆರಿಯರ್ ನೋಡೋದಾದರೆ ಇದುವರೆಗೂ 3 ಟೆಸ್ಟ್ ಮ್ಯಾಚ್ ಆಡಿದ್ದಾರೆ, 7 ವಿಕೆಟ್. ODI 25 ಆಡಿದ್ದಾರೆ, 32 ವಿಕೆಟ್. T20 7 ಆಡಿದ್ದಾರೆ, 4 ವಿಕೆಟ್ನ ಪಡೆದಿದ್ದಾರೆ. ಬ್ಯಾಟಿಂಗಲ್ಲಿ ಹೈಯೆಸ್ಟ್ ರನ್ಸ್ ಹೊಡೆದಿರೋದು 13 ಅಂತ ಹೇಳ್ಬೋದು. ಇಂಟರ್ನ್ಯಾಷನಲ್ ಕೆರಿಯರು ಶಾರ್ಟ್ ರನ್ ಆಗಿತ್ತು. ಆದರೆ ಚಾವ್ಲಾ ಹೆಸರು ಮಾಡಿದ್ದೆಲ್ಲಪ್ಪ ಅಂದರೆ ಡೊಮೆಸ್ಟಿಕ್ ಹಾಗೂ IPL. IPL ಕೂಡ ಒಳ್ಳೆ ದಾಖಲೆ ಮಾಡಿದ್ದಾರೆ. ಚಾವ್ಲಾ ಬಗ್ಗೆ ಹೇಳೋದಾದರೆ ವಿರಾಟ್ ಕೊಹ್ಲಿಗೂ Piyush ಚಾವ್ಲಾಗೂ ಒಂದೇ ಏಜ್ ಅಂತ ಹೇಳ್ಬೋದು. ಆದರೆ T20ಯಲ್ಲಿ ನೋಡೋದಾದರೆ IPL Chawla ಅವರು 192 ಮ್ಯಾಚಸ್ ಆಡಿದ್ದಾರೆ, ಒಂದೊಳ್ಳೆ ವಿಕೆಟ್ಸ್ ಕೂಡ ತೆಗೆದಿದ್ದಾರೆ. CL T20ಯಲ್ಲಿ 8 ಮ್ಯಾಚ್ ಆಡಿದ್ದಾರೆ, ಹಾಗೆಯೇ ಬೇರೆ ಕಡೆ ಕೂಡ ಆಡಿ ಹೋಗಲಿದ್ದಾರೆ. ಈಗ ಅದೇ ಚಾವ್ಲಾ ಕ್ರಿಕೆಟ್ಗೆ ವಿದಾಯ ಹೇಳಿದ್ದಾರೆ, ಬೆಂಕಿ ಅಂತ ಹೇಳ್ಬೋದು. Piyush Chawla ಅವರಿಗೆ thank you, congratulation, ವಿದಾಯ ಕೊಟ್ಟಿದ್ದೀರಾ ನೀವು. ಚಾವ್ಲಾ ಇಂಟರ್ನ್ಯಾಷನಲ್ ಕ್ರಿಕೆಟಲ್ಲಿ ಜಾಸ್ತಿ ಹೊತ್ತಿರಲಿ, ಆದರೆ ಯಂಗ್ ಬಾಯ್ ಆಗಿ ಟೀಮ್ ಇಂಡಿಯಾ ತಂಡಕ್ಕೆ ಎಂಟ್ರಿ ಕೊಟ್ಟರು. ಈಗ ಹೆಸರು ಮಾಡಿ ವಿದಾಯ ಕೊಟ್ಟಿದ್ದಾರೆ. ಬೇಜಾರಾಗುತ್ತೆ, ಖುಷಿಯಾಗುತ್ತೆ, ಎಲ್ಲ ಆಗುತ್ತೆ.